Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವೆಲ್ಲಾದರೂ ಟ್ರಾವೆಲ್ಗೆ ಹೋಗಬೇಕು ಅಥವಾ ಬೇರೆ ಊರಿಗೆ ಹೋಗಬೇಕು ಅಂದಾಗ ಎಲ್ಲ ಬ್ರಷ್ಗಳನ್ನು ಒಂದೇ ಕಡೆ ಇಟ್ಕೊಳ್ಳೋದ್ರಿಂದ ಒಂದು ಬ್ರಷಿಂದ ಮತ್ತೊಂದು ಬ್ರಷ್ಗೆ ಬ್ಯಾಕ್ಟೀರಿಯಾಗಳು ಹರಡುತ್ತೆ ಅನ್ನೋ ಭಯ ಇರುತ್ತೆ. ಈ ರೀತಿ ಒಂದು ಕಾಟನ್ ಬ್ಯಾಗ್ನ ತಗೊಳ್ಳಿ, ಆ ರೀತಿ ಭಯ ಇರಲ್ಲ. ಈ ರೀತಿ ನಾನು ತೋರಿಸೋ ರೀತಿಲೇ ನಾವು ಒಂದೊಂದಾಗಿ ನೀಟಾಗಿ ಮಡಿಸ್ತಾ ಮಡಿಸ್ತಾ ಬ್ರಷ್ನ ಹಾಕಿ ಮಡಚಿ ಇಡೋದ್ರಿಂದ ಯಾವುದೇ ರೀತಿ ಒಂದೇ ಕಡೆ ಸೇರೋದಿಲ್ಲ ಬ್ರಷ್ಗಳು, ಬೇರೆ ಬೇರೆ ಸಪ್ರೇಟಾಗಿ ಇರೋ ಥರ ಇರುತ್ತೆ. ಮತ್ತು ಟ್ರಾವೆಲ್ಗೆ ಹೋಗ್ಬೇಕಾದ್ರೂ ಕೂಡ ಎಲ್ಲರವೂ ಕೂಡ ಒಂದೇ ಬ್ಯಾಗಲ್ಲಿ ಇರುತ್ತೆ ಅನ್ನೋ ಸೇಫ್ ಇರುತ್ತೆ. ನೀಟಾಗಿ ಈಸಿಯಾಗಿ ಎಲ್ಲರವೂ ಬ್ರಷ್ಗಳನ್ನ ನೀಟಾಗಿ ಕ್ಯಾರಿ ಮಾಡ್ಬೋದು. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ವೇಸ್ಟ್ ಬ್ರಷ್ ಇರುತ್ತಲ್ಲ, ಅದರಿಂದನೂ ಕೂಡ ತುಂಬ ಉಪಯೋಗ ಇದೆ. ವೇಸ್ಟ್ ಬ್ರಷ್ಗಳನ್ನ ಯಾವುದೇ ಕಾರಣಕ್ಕೂ ಎಸೆಯಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಈ ರೀತಿ ಚಾಕು ಸಹಾಯದಿಂದ ಆ ಬ್ರಷನ್ನ ತುದಿನ ಕಟ್ ಮಾಡಿಕೊಂಡು ನೀವು ಒಂದು ಕ್ಯಾಂಡಲ್ ಇದ್ದರೆ ಅದರಿಂದ ಸಹಾಯದಿಂದ ನಾನು ಮಾಡ್ಕೊಳ್ಳಿ. ನಮ್ಮನೆ ಕ್ಯಾಂಡಲ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಸ್ಟೌವಲ್ಲೇ ಈ ರೀತಿ ಹಸ್ಕೊಂಡು ಈ ರೀತಿ ಮಾಡೋದ್ರಿಂದ ಗೋಡೆ ಸೈಡಲ್ಲಿ ಈ ರೀತಿ ಜಾಡೆಲ್ಲ ಕಟ್ಟಿರುತ್ತೆ, ಅದು ನೀಟಾಗಿ ಕ್ಲೀನ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ರೀತಿ ಮಾಡಿದ್ರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಜೊತೆಗೆ ರಿಮೋಟುಗಳಿರ್ತವಲ್ಲ ಟಿವಿದು, ಅದರಲ್ಲಿ ತುಂಬ ಧೂಳು ಸೇರ್ಕೋತಾನೆ ಇರುತ್ತೆ ಅದು. ಮತ್ತು ಲ್ಯಾಪ್ಟಾಪ್ ಏನಾದರೂ ಇದ್ದರೆ ನಿಮ್ಮ ಮನೇಲಿ ಅದನ್ನು ಕೂಡ ಕ್ಲೀನ್ ಮಾಡ್ಬೋದು. ಅದೇ ರೀತಿ ಡೋರಲ್ಲೂ ಕೂಡ ಸಣ್ಣ ಸಣ್ಣ ಧೂಳಿರುತ್ತೆ, ಎಷ್ಟೇ ಕ್ಲೀನ್ ಮಾಡಿದ್ರೂ ಕ್ಲೀನ್ ಆಗಲ್ಲ, ಅದನ್ನು ಕೂಡ ಕ್ಲೀನ್ ಮಾಡ್ಬೋದು. ಜೊತೆಗೆ ಈ ಫರ್ನಿಚರ್ಗಳು ಈ ಥರ ಚಿತ್ರ ಎಲ್ಲ ಬಿಡಿಸಿರೋ ಇದ್ದಾಗ ಅದ್ರ ಸಂದಿಗೆಲ್ಲ ಧೂಳು ಸೇರ್ಕೊಳ್ಳುತ್ತೆ ನಾವು ಕಸ ಹೊಡೆದಾಗ, ಅದನ್ನು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಜೊತೆಗೆ ಬಟ್ಟೆ ಹೊಲಿಯೋ ಮಿಷಿನು ಒಳಗಡೆ ತುಂಬ ಸಣ್ಣ ಸಣ್ಣ ಧೂಳಿರುತ್ತೆ ಫ್ರೆಂಡ್ಸ್, ಎಷ್ಟು ಅದು ಅಂದರೆ ನಾವು ಕ್ಲೀನ್ ಮಾಡೋಕ್ಕೆ ಆಗಲ್ಲ. ಅಂಥ ಟೈಮಲ್ಲಿ ಈ ಬ್ರಷ್ನ ಸಹಾಯದಿಂದ ಕ್ಲೀನ್ ಮಾಡಿದರೆ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಾಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಇನ್ನೊಂದು ಬ್ರಷ್ ಇತ್ತು, ಆ ಬ್ರಷನ್ನು ನಾನು ಮಿಕ್ಸಿನ ಕ್ಲೀನ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಬೋದು ಮಿಕ್ಸಿನ. ಈ ರೀತಿ ವಾರದಲ್ಲಿ ಒಂದು ಸಲ ಮಿಕ್ಸಿನ ಕ್ಲೀನ್ ಮಾಡಿಕೊಂಡ್ರೆ ಯಾವುದೇ ರೀತಿ ಹಳೆ ಕಲೆಗಳು ಉಳ್ಕೊಳ್ಳಲ್ಲ. ಮತ್ತು ಸದೂನಲ್ಲೆಲ್ಲ ಗಲೀಜಾಗಿರುತ್ತೆ ಮಿಕ್ಸಿ, ಆವಾಗಲೂ ಕೂಡ ಕ್ಲೀನ್ ಮಾಡ್ಕೋಬೋದು. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಒಳಗಡೆ ಎಲ್ಲ ಕೈ ಹಾಕೋಕ್ಕಾಗಲ್ಲ ನಮಗೆ, ಅಂಥ ಟೈಮಲ್ಲಿ ಈ ಬ್ರಷ್ನ ಸಹಾಯದಿಂದ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಯಾವುದೇ ರೀತಿ ಕಸನೂ ಇರಲ್ಲ, ಹಳೆ ಕರೆಗಳು ಇರಲ್ಲ. ನೆಕ್ಸ್ಟ್ ಟಿಪ್ ಯಾವ್ದಪ್ಪ ಅಂದರೆ, ಒಂದು ಬೌಲ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ವೇಸ್ಟ್ ಬಟ್ಟೆ ಒಗೆಯೋ ಸೋಪ್ ಇರುತ್ತಲ್ಲ ಚೂರು, ಅದನ್ನು ಹಾಕ್ಕೊಂಡು ನಾನು ಈ ಗೋಡೆಗಳಲ್ಲಿ ಎಡ್ಜಲ್ಲಿ ಎಷ್ಟೇ ಕ್ಲೀನ್ ಮಾಡಿದ್ರು ನಾವು ಮನೆ ಒರೆಸ್ಬೇಕಾದ್ರೆ ಕ್ಲೀನ್ ಮಾಡೋಕ್ಕಾಗಲ್ಲ, ಅಲ್ಲಿ ಸ್ವಲ್ಪ ಕಪ್ಪು ಕಪ್ಪು ಕಲೆ ರೀತಿ ಇರುತ್ತೆ ನೋಡಿ. ಬ್ರಷ್ ಸಹಾಯದಿಂದ ನೀರನ್ನು ಅದ್ದಿ ಅದ್ದಿ ರೀತಿ ಕ್ಲೀನ್ ಮಾಡಿ ನೆಕ್ಸ್ಟ್ ಒಂದು ಕಾಟನ್ ಬಟ್ಟೆಯಲ್ಲಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಸದೂನಲ್ಲೂ ಅಷ್ಟೇ, ನಾವು ಮನೆ ಒರೆಸ್ಬೇಕಾದ್ರೆ ಕ್ಲೀನ್ ಮಾಡೋಕ್ಕಾಗಲ್ಲ, ಅಂಥ ಟೈಮಲ್ಲಿ ಇದ್ರ ಸಹಾಯದಿಂದ ಕ್ಲೀನ್ ಮಾಡ್ಬೋದು. ಜೊತೆಗೆ ಬಚ್ಚಲು ಮನೇಲೂ ಕೂಡ ಈ ಸೈಡಲ್ಲಿ ಕಪ್ಪು ಕಪ್ಪಗಾಗಿರುತ್ತೆ, ಅದನ್ನು ಕೂಡ ಈ ಸೋಪು ನೀರಿಂದ ಕ್ಲೀನ್ ಮಾಡಿ ನೀರು ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಜೊತೆಗೆ ಸಿಂಕೂ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.